ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಪಾಲಿಗೆ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್ ಮಾತ್ರ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗಲೂ ಒಂದು ಹೈಪ್ ಕ್ರಿಯೇಟ್ ಆಗಿರುತ್ತೆ. ಎಲ್ಲೋ ತೆರೆಮರೆಯಲ್ಲಿದ್ದವರು, ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡಿದ್ದವರು, ದೊಡ್ಡ ಅವಕಾಶಕ್ಕಾಗಿ ಕಾಯ್ತಾ ಇದ್ದವರಿಗೆಲ್ಲ ಇದೊಂದು ದೊಡ್ಡ ವೇದಿಕೆ. ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಅದೆಷ್ಟೋ ಜನರ ಬದುಕೆ ಬದಲಾಗಿ ಹೋಗಿದೆ. ಅವಕಾಶಗಳೇ ಇಲ್ಲದಂತಾಗಿ ಮೂಲೆ ಗುಂಪಾದವರು ಕೂಡ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಮೇಲೆ ದೊಡ್ಡ ಸೆಲೆಬ್ರಿಟಿ ಅಂತಾಗಿದ್ದಾರೆ. ಇದೆಲ್ಲವೂ ಬಿಗ್ ಬಾಸ್ ಮಹಿಮೆ. ಹೀಗಾಗಿಯೇ ಬಿಗ್ ಬಾಸ್ಗೆ ಒಂದ್ಸಾರಿ ಹೋಗಬೇಕು ಅಂತ ಎಲ್ಲರೂ ತುದಿಗಾಲಲ್ಲಿ ಕಾಯ್ತಿರೋದು. ಕಾಸಿನ ಜೊತೆಗೆ ನೇಮು ಫೇಮು ಎರಡನ್ನೂ ತಂದ್ಕೊಡೋ ಶೋ ಅಂದರೆ ಅದು ಬಿಗ್ ಬಾಸ್ ಮಾತ್ರ. ಕನ್ನಡ ಸೀಸನ್ 11ರ ಸ್ಪರ್ಧಿಯಾಗಿದ್ದ ಉಗ್ರಂ ಮಂಜು ಬಿಗ್ ಬಾಸ್ ಮುಗಿದ ಬಳಿಕ ಸಂಪೂರ್ಣ ಬದಲಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ಉಗ್ರಂ ಮಂಜು ಆಗಿದ್ದವರು ಈಗ ಮ್ಯಾಕ್ಸ್ ಮಂಜುವಾಗಿ ಬದಲಾಗಿದ್ದಾರೆ. ಮಂಜು ಅವರ ಹಾವಭಾವ, ನಡವಳಿಕೆ ಎಲ್ಲವೂ ಬದಲಾಗಿ ಹೋಗಿದೆ. ಇದಕ್ಕೆ ಕಾರಣ ಗೆಳತಿ ಗೌತಮಿ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅಂದರೆ ಉಗ್ರಾವತಾರ. ಎಲ್ಲರ ಮುಂದೆ ಆರ್ಭಟಿಸುತ್ತಿದ್ದ ಮಂಜು ಯಾರಿಗೂ ಕ್ಯಾರೆ ಅಂತಿರ್ಲಿಲ್ಲ. ಆದರೆ ಗೌತಮಿ ಎದುರು ಇವರ ಆಟ ನಡೀತಾ ಇರಲಿಲ್ಲ ಬಿಡಿ. ಬಿಗ್ ಬಾಸ್ಗೆ ಹೋಗೋವರೆಗೂ ವೈಲ್ಡ್ ಆಗಿದ್ದ ಮಂಜು ಈಗ ಸಿಕ್ಕಾಪಟ್ಟೆ ಸೈಲೆಂಟ್ ಆದಂತೆ ಕಾಣ್ತಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ತಮಗೆ ಅಚ್ಚುಮೆಚ್ಚಾಗಿದ್ದ ವಸ್ತುವನ್ನೇ ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ಬಳಿಕ ಸಂಪೂರ್ಣವಾಗಿ ಬದಲಾಗಿರೋ ಉಗ್ರ ಮಂಜು ಮಾಂಸಾಹಾರ ಸೇವಿಸೋದನ್ನ ಬಿಟ್ಟಿದ್ದಾರೆ. ಇದರ ಜೊತೆಗೆ ಮದ್ಯಪಾನ ಮಾಡುವುದನ್ನು ತ್ಯಜಿಸಿದ್ದಾರೆ. ಈ ಬಗ್ಗೆ ಸ್ವತಃ ಮಂಜು ಅವರೇ ಹೇಳ್ಕೊಂಡಿದ್ದಾರೆ. ಕಳೆದ 2 ದಿನಗಳ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿ ರಜತ್ ಕಿಶನ್ ಪತ್ನಿ ಅಕ್ಷತಾ ಅವರ ಹುಟ್ಟುಹಬ್ಬ ಅದ್ಧೂರಿಯಾಗಿ ನಡೆಯಿತು. ಈ ಸೆಲೆಬ್ರೇಷನ್ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಬಹುತೇಕ ಎಲ್ಲಾ ಸ್ಪರ್ಧಿಗಳು ಭಾಗಿಯಾಗಿದ್ರು. ಅಕ್ಷತಾ ಹುಟ್ಟು ಹಬ್ಬದಲ್ಲಿ ಉಗ್ರಂ ಮಂಜು ಕೂಡ ಭಾಗಿಯಾಗಿದ್ರು. ಈ ವೇಳೆ ಊಟ ಮಾಡುವ ಟೈಮ್ನಲ್ಲಿ ತಾನು ಡ್ರಿಂಕ್ಸ್ ಬಿಟ್ಟಿರೋ ವಿಚಾರವನ್ನ ಮಂಜು ಬಹಿರಂಗಪಡಿಸಿದ್ದಾರೆ. ಮೋಕ್ಷಿತಾ ಪೈ ಜೊತೆ ಊಟ ಮಾಡ್ತಿರುವಾಗ ನಾನು ನಾನ್ ವೆಜ್ ತಿನ್ನೋದನ್ನ ಮತ್ತು ಡ್ರಿಂಕ್ಸ್ ಮಾಡೋದನ್ನ ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, 45 ದಿನ ತಾಯ್ತ ಕಟ್ಸ್ಕೊಂಡಿದ್ದೀನಿ ಅನ್ನೋ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆತ್ಮಿಕರೇ, ಬಿಗ್ ಬಾಸ್ಗೆ ಹೋಗುವ ಮುಂಚೆ ಉಗ್ರಂಗೆ ಡ್ರಿಂಕ್ಸ್ ಇಲ್ಲದೆ ನಿದ್ರೆ ಬರ್ತಾನೆ ಇರಲಿಲ್ಲ. ಒಂದೇ ಒಂದು ದಿನ ಎಣ್ಣೆ ಬಿಟ್ಟಿದ್ದವರಲ್ಲ. ಹೀಗಾಗಿಯೇ ಮಂಜುಗೆ ಎಣ್ಣೆ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ತೋರ್ಸೋದಿಕ್ಕೆ ಅಂತಾನೆ ಬಿಗ್ ಬಾಸ್ ಕಾರ್ಯಕ್ರಮದ ಮಧ್ಯೆಯೇ 2 ಬಾರಿ ಮದ್ಯದ ಬಾಟಲಿಗಳೇ ಮಂಜುಗಾಗಿ ವಿಶೇಷ ಪ್ರಚಾರ ನಡೆಸಿದೆ ಅನ್ನೋ ತಮಾಷೆ ವಿಡಿಯೋ ಹಾಕಲಾಗಿತ್ತು. ಆದರೆ ಅವತ್ತಿನ ಮಂಜುಗೂ ಇವತ್ತಿನ ಮಂಜುಗೂ ತುಂಬಾನೇ ವ್ಯತ್ಯಾಸ ಇದೆ. ಇಡೀ ದಿನ ಎಣ್ಣೆಯಲ್ಲಿ ಮಿಂದೇಳ್ತಿದ್ದವರಿಗೆ ಈಗ ಎಣ್ಣೆ ವಾಸನೆ ಕಂಡ್ರೆ ಆಗಲ್ಲ. ಮಂಜು ಅವರ ಈ ಮಾತು ಕೇಳಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕಮೆಂಟ್ ಹರಿದಾಡೋದಕ್ಕೆ ಶುರುವಾಗಿದೆ.
ಗೆಳತಿ gothami jadav ಅಣತಿಯಂತೆ manju ನಡೆದುಕೊಳ್ತಿದಾರಾ ಅಂತ ಹೆಚ್ಚಿನವರು ಕಮೆಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಗೌತಮಿ ಕೂಡ ಮಾಂಸಾಹಾರ ತಿನ್ನೋದನ್ನ ಬಿಟ್ಟು ಸಂಪೂರ್ಣ ಸಸ್ಯಾಹಾರಿಯಾಗಿದ್ದಾರೆ. ಹೀಗಾಗಿ ಗೆಳತಿಯಂತೆ manju ಕೂಡ ಮಾಂಸಾಹಾರದ ಜೊತೆಗೆ ಎಣ್ಣೆ ಸೇವಿಸೋದನ್ನ ಬಿಟ್ರಾ ಅಂತ ಚರ್ಚೆ ಮಾಡ್ತಿದ್ದಾರೆ. ಎಣ್ಣೆ ಕುಡಿಯೋದನ್ನು ಬಿಟ್ರಾ ಅಂತ ಚರ್ಚೆ ಮಾಡ್ತಿದ್ದಾರೆ. manju ಅವರು ಯಾವ ಕಾರಣಕ್ಕೆ ಬಿಟ್ರೋ ಗೊತ್ತಿಲ್ಲ, ಆದರೆ ಡ್ರಿಂಕ್ಸ್ ಬಿಟ್ಟಿದ್ದು ಮಾತ್ರ ನಿಜಕ್ಕೂ ಒಳ್ಳೆಯ ವಿಷಯ. ಆತ್ಮೀಯರೇ, ನೀವೇನಾದರೂ ಬಿಗ್ ಬಾಸ್ ನೋಡಿದ್ರೆ ನಿಮಗೊಂದು ವಿಷಯ ಗೊತ್ತಿರುತ್ತೆ. gothami jadav ವನದುರ್ಗೆಯನ್ನ ತುಂಬ ನಂಬ್ತಾ ಇದ್ರು. ಯಾವಾಗಲೂ ದುರ್ಗೆ ದುರ್ಗೆ ಅಂತ ಪೂಜಿಸ್ತಿದ್ರು. manju ಕೂಡ ಗೌತಮಿಯಂತೆ ತಾಯಿ ಧ್ಯಾನ ಮಾಡೋದಕ್ಕೆ ಶುರು ಮಾಡಿದ್ರು. ಬಿಗ್ ಬಾಸ್ ಮುಗಿದ ಮೇಲೆ ಗೌತಮಿ ಜೊತೆ ಒಂದು ರೌಂಡ್ಸ್ ಟೆಂಪಲ್ ರನ್ ಸಹ ಮಾಡಿದ್ರು. ಗೌತಮಿಯೇ ವನದುರ್ಗೆ ಸನ್ನಿಧಿಗೆ ಕರ್ಕೊಂಡು ಹೋಗಿ ದೇವಿಯ ದರ್ಶನ ಮಾಡಿದ್ರು. ಮೋಸ್ಟ್ಲಿ ಅಲ್ಲೇ ತಾಯ್ತ ಕಟ್ಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಆದ್ರೆ manju ಮಾತ್ರ ಈಗ ಮಿಸ್ಟರ್ ಪರ್ಫೆಕ್ಟ್ ಆಗಿದ್ದಾರೆ. ಉಗ್ರಂ ಮಂಜು ನಿಜಕ್ಕೂ ಒಬ್ಬ ಅದ್ಭುತ ವ್ಯಕ್ತಿ. ಆದರೆ ಎಣ್ಣೆ ವಿಷಯದಲ್ಲಿ ಅವರನ್ನ ಅವರೇ ಕಂಟ್ರೋಲ್ ಕಳ್ಕೊಳ್ತಾ ಇದ್ರು. ತಮ್ಮ ಹೆಸರಿಗೆ ಕಳಂಕ ತಂದ್ಕೊಡ್ತಾ ಇದ್ರು. ಇದು ಹೆತ್ತವರಿಗೂ ತುಂಬಾನೇ ನೋವು ತಂದಿತ್ತು. ತಂದೆ ತಾಯಿ ತಂಗಿರೆಲ್ಲ ಎಣ್ಣೆ ಬಿಡುವಂತೆ ಎಷ್ಟೇ ಹೇಳಿದ್ರೂ ತಲೆಗೆ ಹಾಕೊಂಡಿರ್ಲಿಲ್ಲ. ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ಗೆ ಹೋಗಿ ಬಂದಿದ್ದೇ ಬಂದಿದ್ದು, ಎಣ್ಣೆ ಸಹವಾಸವನ್ನೇ ಬಿಟ್ಟಿದ್ದಾರೆ. ಇನ್ನು ಮೇಲೆ ಹೊಸ ಮನುಷ್ಯನಾಗಿ ಬಾಳ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಜೊತೆಗೆ ಶೀಘ್ರದಲ್ಲೇ ಮದುವೆ ಆಗ್ತೀನಿ ಅಂತಾನೂ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ manju ಅವರ ಈ ಬದಲಾವಣೆಗೆ ಮೆಚ್ಚಲೇಬೇಕು. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.